ಅತ್ಯಾಚಾರ ಪ್ರಕರಣದಲ್ಲಿ Prajwal ಹೇಗೆ ದೋಷಿ ಅಂತ ಪ್ರೂವ್ ಆಗಿದ್ದು, ಜೀವಾವಧಿ ಶಿಕ್ಷೆಗೆ ಕಾರಣವಾಗಿದ್ದು ಟರ್ಕಿಯ ಒಂದು ತಂತ್ರಜ್ಞಾನ ಅಂತ ಹೇಳಲಾಗ್ತಾ ಇದೆ. ಅತ್ಯಾಚಾರ ಕೇಸ್ನಲ್ಲಿ Prajwal ನ ಪಾತ್ರವನ್ನ ಆ ಟರ್ಕಿಯ ಅತ್ಯಾಧುನಿಕ ತಂತ್ರಜ್ಞಾನ ಸಾಬೀತುಪಡಿಸಿದ್ದು ಅಂತ ಹೇಳಲಾಗ್ತಾ ಇದೆ. ಎಸ್ಐಟಿ ಟರ್ಕಿಯ ಆ ತಂತ್ರಜ್ಞಾನದ ಮೊರೆ ಹೋಗಿದೆ. ಫಿಂಗರ್ ಪ್ರಿಂಟ್ ರೀತಿ ಖಾಸಗಿ ಅಂಗದ ಪಾತ್ರ ಏನು ಅಂತ ದೃಢೀಕರಣ ಪಡಿಸುವಲ್ಲಿ ಟರ್ಕಿಯ ಈ ತಂತ್ರಜ್ಞಾನ ನೆರವಾಗಿದೆ. ಖಾಸಗಿ ಅಂಗದ ಗುರುತನ್ನ ಟರ್ಕಿಯ ಈ ತಂತ್ರಜ್ಞಾನ ಬಳಸಿ ದೃಢಪಡಿಸಲಾಗಿದೆ. ಅತ್ಯಾಚಾರಿ Prajwal ವಿರುದ್ಧ ಅತ್ಯಂತ ದೊಡ್ಡ ಸಾಕ್ಷ್ಯವಾಗಿ ಇದು ಹೊರಹೊಮ್ಮಿತ್ತು. ಚರ್ಮ ತಜ್ಞರು, ಮೂತ್ರಶಾಸ್ತ್ರ ತಜ್ಞರ ನೆರವಿನಿಂದ ಈ ಅತ್ಯಾಚಾರಿ Prajwal ನ ಪಾತ್ರವನ್ನ ತಜ್ಞರು ಸಾಕ್ಷೀಕರಿಸಿದರು. ವಿದೇಶಿ ತಂತ್ರಜ್ಞಾನ ಹಾಗೂ ಚರ್ಮ ತಜ್ಞರು ಹಾಗೂ ಇನ್ನಿತರೆ ಡಾಕ್ಟರ್ಸ್, ಮೂತ್ರಶಾಸ್ತ್ರ ತಜ್ಞರು ಯಾರಿದ್ದಾರೆ ಇವರುಗಳಿಂದ ಈ ವಿಚಾರವನ್ನ ಸಾಕ್ಷೀಕರಿಸಲಾಯಿತು. ಇವರ ನೆರವಿನಿಂದಲೇ Prajwal ಜೈಲು ಸೇರುವಂತಹದ್ದು. ಸುಮ್ಮನೆ ವಿಡಿಯೋ ಕೊಟ್ಬಿಟ್ರೆ ಅದು ಕೋರ್ಟಲ್ಲಿ ಸಾಕ್ಷ್ಯ ಅಂತ ಪರಿಗಣಿತವಾಗಲ್ಲ. ಅದನ್ನ ಅಷ್ಟು ಪ್ರಬಲವಾಗಿ ಇವರೇ ಅವರು ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಸಾಕ್ಷ್ಯಗಳನ್ನ ಹೇಗೆ ಕಲೆ ಹಾಕಲಾಯಿತು ಅಂತ ಟರ್ಕಿಯ ತಂತ್ರಜ್ಞಾನ ಈ ಖಾಸಗಿ ಅಂಗದ ಪತ್ತೆ ಮತ್ತು ಸಾಕ್ಷೀಕರಣಕ್ಕೆ ನೆರವಾಯಿತು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಟರ್ಕಿಯ ಒಂದು ತಂತ್ರಜ್ಞಾನವನ್ನ ಬಳಸಿ ಮೂತ್ರಶಾಸ್ತ್ರ ತಜ್ಞರು ಮತ್ತು ಚರ್ಮ ತಜ್ಞರ ಮುಖಾಂತರವಾಗಿ ಇದನ್ನ ಪ್ರೂವ್ ಮಾಡಲಾಗಿದೆ ಕೋರ್ಟ್ನಲ್ಲಿ. ಅಷ್ಟು ಸುಲಭಕ್ಕೆ ಕೋರ್ಟ್ ಯಾವುದನ್ನು ಕೂಡ ಒಪ್ಕೊಳ್ಳೋದಿಲ್ಲ. ಸುಮ್ಮನೆ ಫೋಟೋ ತೋರಿಸಿ, ವಿಡಿಯೋ ತೋರಿಸಿ ಇವ್ರಿಗೆ ಶಿಕ್ಷೆ ಆಗ್ಬಿಡ್ಲಿ ಅಂದ್ರೆ ಕೋರ್ಟ್ ಅಷ್ಟು ಸುಲಭವಾಗಿ ಅದನ್ನ ಒಪ್ಕೊಳ್ಳೋದಿಲ್ಲ. ಅತ್ಯಾಚಾರ ಪ್ರಕರಣದಲ್ಲಿ Prajwal ಹೇಗೆ ದೋಷಿ ಅಂತ ಪ್ರೂವ್ ಆಗಿದ್ದು, ಜೀವಾವಧಿ ಶಿಕ್ಷೆಗೆ ಕಾರಣವಾಗಿದ್ದು ಟರ್ಕಿಯ ಒಂದು ತಂತ್ರಜ್ಞಾನ ಅಂತ ಹೇಳಲಾಗ್ತಾ ಇದೆ. ಅತ್ಯಾಚಾರ ಕೇಸ್ನಲ್ಲಿ Prajwal ನ ಪಾತ್ರವನ್ನ ಆ ಟರ್ಕಿಯ ಅತ್ಯಾಧುನಿಕ ತಂತ್ರಜ್ಞಾನ ಸಾಬೀತುಪಡಿಸಿದ್ದು ಅಂತ ಹೇಳಲಾಗ್ತಾ ಇದೆ. ಎಸ್ಐಟಿ ಟರ್ಕಿಯ ಆ ತಂತ್ರಜ್ಞಾನದ ಮೊರೆ ಹೋಗಿದೆ. ಫಿಂಗರ್ ಪ್ರಿಂಟ್ ರೀತಿ ಖಾಸಗಿ ಅಂಗದ ಪಾತ್ರ ಏನು ಅಂತ ದೃಢೀಕರಣ ಪಡಿಸುವಲ್ಲಿ ಟರ್ಕಿಯ ಈ ತಂತ್ರಜ್ಞಾನ ನೆರವಾಗಿದೆ. ಖಾಸಗಿ ಅಂಗದ ಗುರುತನ್ನ ಟರ್ಕಿಯ ಈ ತಂತ್ರಜ್ಞಾನ ಬಳಸಿ ದೃಢಪಡಿಸಲಾಗಿದೆ. ಅತ್ಯಾಚಾರಿ Prajwal ವಿರುದ್ಧ ಅತ್ಯಂತ ದೊಡ್ಡ ಸಾಕ್ಷ್ಯವಾಗಿ ಇದು ಹೊರಹೊಮ್ಮಿತ್ತು. ಚರ್ಮ ತಜ್ಞರು, ಮೂತ್ರಶಾಸ್ತ್ರ ತಜ್ಞರ ನೆರವಿನಿಂದ ಈ ಅತ್ಯಾಚಾರಿ Prajwal ನ ಪಾತ್ರವನ್ನ ತಜ್ಞರು ಸಾಕ್ಷೀಕರಿಸಿದರು. ವಿದೇಶಿ ತಂತ್ರಜ್ಞಾನ ಹಾಗೂ ಚರ್ಮ ತಜ್ಞರು ಹಾಗೂ ಇನ್ನಿತರೆ ಡಾಕ್ಟರ್ಸ್, ಮೂತ್ರಶಾಸ್ತ್ರ ತಜ್ಞರು ಯಾರಿದ್ದಾರೆ ಇವರುಗಳಿಂದ ಈ ವಿಚಾರವನ್ನ ಸಾಕ್ಷೀಕರಿಸಲಾಯಿತು. ಇವರ ನೆರವಿನಿಂದಲೇ Prajwal ಜೈಲು ಸೇರುವಂತಹದ್ದು.
ಸುಮ್ಮನೆ ವಿಡಿಯೋ ಕೊಟ್ಬಿಟ್ರೆ ಅದು ಕೋರ್ಟಲ್ಲಿ ಸಾಕ್ಷ್ಯ ಅಂತ ಪರಿಗಣಿತವಾಗಲ್ಲ. ಅದನ್ನ ಅಷ್ಟು ಪ್ರಬಲವಾಗಿ ಇವರೇ ಅವರು ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಸಾಕ್ಷ್ಯಗಳನ್ನ ಹೇಗೆ ಕಲೆ ಹಾಕಲಾಯಿತು ಅಂತ ಟರ್ಕಿಯ ತಂತ್ರಜ್ಞಾನ ಈ ಖಾಸಗಿ ಅಂಗದ ಪತ್ತೆ ಮತ್ತು ಸಾಕ್ಷೀಕರಣಕ್ಕೆ ನೆರವಾಯಿತು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಟರ್ಕಿಯ ಒಂದು ತಂತ್ರಜ್ಞಾನವನ್ನ ಬಳಸಿ ಮೂತ್ರಶಾಸ್ತ್ರ ತಜ್ಞರು ಮತ್ತು ಚರ್ಮ ತಜ್ಞರ ಮುಖಾಂತರವಾಗಿ ಇದನ್ನ ಪ್ರೂವ್ ಮಾಡಲಾಗಿದೆ ಕೋರ್ಟ್ನಲ್ಲಿ. ಅಷ್ಟು ಸುಲಭಕ್ಕೆ ಕೋರ್ಟ್ ಯಾವುದನ್ನು ಕೂಡ ಒಪ್ಕೊಳ್ಳೋದಿಲ್ಲ. ಸುಮ್ಮನೆ ಫೋಟೋ ತೋರಿಸಿ, ವಿಡಿಯೋ ತೋರಿಸಿ ಇವ್ರಿಗೆ ಶಿಕ್ಷೆ ಆಗ್ಬಿಡ್ಲಿ ಅಂದ್ರೆ ಕೋರ್ಟ್ ಅಷ್ಟು ಸುಲಭವಾಗಿ ಅದನ್ನ ಒಪ್ಕೊಳ್ಳೋದಿಲ್ಲ. ಅತ್ಯಾಚಾರ ಪ್ರಕರಣದಲ್ಲಿ Prajwal ಹೇಗೆ ದೋಷಿ ಅಂತ ಪ್ರೂವ್ ಆಗಿದ್ದು, ಜೀವಾವಧಿ ಶಿಕ್ಷೆಗೆ ಕಾರಣವಾಗಿದ್ದು ಟರ್ಕಿಯ ಒಂದು ತಂತ್ರಜ್ಞಾನ ಅಂತ ಹೇಳಲಾಗ್ತಾ ಇದೆ. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ನ ಪಾತ್ರವನ್ನ ಆ ಟರ್ಕಿಯ ಅತ್ಯಾಧುನಿಕ ತಂತ್ರಜ್ಞಾನ ಸಾಬೀತುಪಡಿಸಿದ್ದು ಅಂತ ಹೇಳಲಾಗ್ತಾ ಇದೆ. ಎಸ್ಐಟಿ ಟರ್ಕಿಯ ಆ ತಂತ್ರಜ್ಞಾನದ ಮೊರೆ ಹೋಗಿದೆ. ಫಿಂಗರ್ ಪ್ರಿಂಟ್ ರೀತಿ ಖಾಸಗಿ ಅಂಗದ ಪಾತ್ರ ಏನು ಅಂತ ದೃಢೀಕರಣ ಪಡಿಸುವಲ್ಲಿ ಟರ್ಕಿಯ ಈ ತಂತ್ರಜ್ಞಾನ ನೆರವಾಗಿದೆ. ಖಾಸಗಿ ಅಂಗದ ಗುರುತನ್ನ ಟರ್ಕಿಯ ಈ ತಂತ್ರಜ್ಞಾನ ಬಳಸಿ ದೃಢಪಡಿಸಲಾಗಿದೆ. ಅತ್ಯಾಚಾರಿ Prajwal ವಿರುದ್ಧ ಅತ್ಯಂತ ದೊಡ್ಡ ಸಾಕ್ಷ್ಯವಾಗಿ ಇದು ಹೊರಹೊಮ್ಮಿತ್ತು. ಚರ್ಮ ತಜ್ಞರು, ಮೂತ್ರಶಾಸ್ತ್ರ ತಜ್ಞರ ನೆರವಿನಿಂದ ಈ ಅತ್ಯಾಚಾರಿ ಪ್ರಜ್ವಲ್ನ ಪಾತ್ರವನ್ನ ತಜ್ಞರು ಸಾಕ್ಷೀಕರಿಸಿದ್ರು. ವಿದೇಶಿ ತಂತ್ರಜ್ಞಾನ ಹಾಗೂ ಚರ್ಮ ತಜ್ಞರು ಹಾಗೂ ಇನ್ನಿತರೆ ಡಾಕ್ಟರ್ಸ್, ಮೂತ್ರಶಾಸ್ತ್ರ ತಜ್ಞರು ಯಾರಿದ್ದಾರೆ ಇವರುಗಳಿಂದ ಈ ವಿಚಾರವನ್ನ ಸಾಕ್ಷೀಕರಿಸಲಾಯಿತು. ಇವರ ನೆರವಿನಿಂದಲೇ Prajwal ಜೈಲು ಸೇರುವಂತಹದ್ದು. ಸುಮ್ಮನೆ ವಿಡಿಯೋ ಕೊಟ್ಬಿಟ್ರೆ ಅದು ಕೋರ್ಟಲ್ಲಿ ಸಾಕ್ಷ್ಯ ಅಂತ ಪರಿಗಣಿತವಾಗಲ್ಲ. ಅದನ್ನ ಅಷ್ಟು ಪ್ರಬಲವಾಗಿ ಇವರೇ ಅವರು ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಸಾಕ್ಷ್ಯಗಳನ್ನ ಹೇಗೆ ಕಲೆ ಹಾಕಲಾಯಿತು ಅಂತ ಟರ್ಕಿಯ ತಂತ್ರಜ್ಞಾನ ಈ ಖಾಸಗಿ ಅಂಗದ ಪತ್ತೆ ಮತ್ತು ಸಾಕ್ಷೀಕರಣಕ್ಕೆ ನೆರವಾಯಿತು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಟರ್ಕಿಯ ಒಂದು ತಂತ್ರಜ್ಞಾನವನ್ನ ಬಳಸಿ ಮೂತ್ರಶಾಸ್ತ್ರ ತಜ್ಞರು ಮತ್ತು ಚರ್ಮ ತಜ್ಞರ ಮುಖಾಂತರವಾಗಿ ಇದನ್ನ ಪ್ರೂವ್ ಮಾಡಲಾಗಿದೆ ಕೋರ್ಟ್ನಲ್ಲಿ. ಅಷ್ಟು ಸುಲಭಕ್ಕೆ ಕೋರ್ಟ್ ಯಾವುದನ್ನು ಕೂಡ ಒಪ್ಕೊಳ್ಳೋದಿಲ್ಲ. ಸುಮ್ಮನೆ ಫೋಟೋ ತೋರಿಸಿ, ವಿಡಿಯೋ ತೋರಿಸಿ ಇವ್ರಿಗೆ ಶಿಕ್ಷೆ ಆಗ್ಬಿಡ್ಲಿ ಅಂದ್ರೆ ಕೋರ್ಟ್ ಅಷ್ಟು ಸುಲಭವಾಗಿ ಅದನ್ನ ಒಪ್ಕೊಳ್ಳೋದಿಲ್ಲ. ಅತ್ಯಾಚಾರ ಪ್ರಕರಣದಲ್ಲಿ Prajwal ಹೇಗೆ ದೋಷಿ ಅಂತ ಪ್ರೂವ್ ಆಗಿದ್ದು, ಜೀವಾವಧಿ ಶಿಕ್ಷೆಗೆ ಕಾರಣವಾಗಿದ್ದು ಟರ್ಕಿಯ ಒಂದು ತಂತ್ರಜ್ಞಾನ ಅಂತ ಹೇಳಲಾಗ್ತಾ ಇದೆ. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ನ ಪಾತ್ರವನ್ನ ಆ ಟರ್ಕಿಯ ಅತ್ಯಾಧುನಿಕ ತಂತ್ರಜ್ಞಾನ ಸಾಬೀತುಪಡಿಸಿದ್ದು ಅಂತ ಹೇಳಲಾಗ್ತಾ ಇದೆ. ಎಸ್ಐಟಿ ಟರ್ಕಿಯ ಆ ತಂತ್ರಜ್ಞಾನದ ಮೊರೆ ಹೋಗಿದೆ. ಫಿಂಗರ್ ಪ್ರಿಂಟ್ ರೀತಿ ಖಾಸಗಿ ಅಂಗದ ಪಾತ್ರ ಏನು ಅಂತ ದೃಢೀಕರಣ ಪಡಿಸುವಲ್ಲಿ ಟರ್ಕಿಯ ಈ ತಂತ್ರಜ್ಞಾನ ನೆರವಾಗಿದೆ.
ಖಾಸಗಿ ಅಂಗದ ಗುರುತನ್ನ ಟರ್ಕಿಯ ಈ ತಂತ್ರಜ್ಞಾನ ಬಳಸಿ ದೃಢಪಡಿಸಲಾಗಿದೆ. ಅತ್ಯಾಚಾರಿ ಪ್ರಜ್ವಲ್ ವಿರುದ್ಧ ಅತ್ಯಂತ ದೊಡ್ಡ ಸಾಕ್ಷ್ಯವಾಗಿ ಇದು ಹೊರಹೊಮ್ಮಿತ್ತು. ಚರ್ಮ ತಜ್ಞರು, ಮೂತ್ರಶಾಸ್ತ್ರ ತಜ್ಞರ ನೆರವಿನಿಂದ ಈ ಅತ್ಯಾಚಾರಿ ಪ್ರಜ್ವಲ್ನ ಪಾತ್ರವನ್ನ ತಜ್ಞರು ಸಾಕ್ಷೀಕರಿಸಿದ್ರು. ವಿದೇಶಿ ತಂತ್ರಜ್ಞಾನ ಹಾಗೂ ಚರ್ಮ ತಜ್ಞರು ಹಾಗೂ ಇನ್ನಿತರೆ ಡಾಕ್ಟರ್ಸ್, ಮೂತ್ರಶಾಸ್ತ್ರ ತಜ್ಞರು ಯಾರಿದ್ದಾರೆ ಇವರುಗಳಿಂದ ಈ ವಿಚಾರವನ್ನ ಸಾಕ್ಷೀಕರಿಸಲಾಯಿತು. ಇವರ ನೆರವಿನಿಂದಲೇ ಪ್ರಜ್ವಲ್ ಜೈಲು ಸೇರುವಂತಹದ್ದು. ಸುಮ್ಮನೆ ವಿಡಿಯೋ ಕೊಟ್ಬಿಟ್ರೆ ಅದು ಕೋರ್ಟಲ್ಲಿ ಸಾಕ್ಷ್ಯ ಅಂತ ಪರಿಗಣಿತವಾಗಲ್ಲ. ಅದನ್ನ ಅಷ್ಟು ಪ್ರಬಲವಾಗಿ ಇವರೇ ಅವರು ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಸಾಕ್ಷ್ಯಗಳನ್ನ ಹೇಗೆ ಕಲೆ ಹಾಕಲಾಯಿತು ಅಂತ ಟರ್ಕಿಯ ತಂತ್ರಜ್ಞಾನ ಈ ಖಾಸಗಿ ಅಂಗದ ಪತ್ತೆ ಮತ್ತು ಸಾಕ್ಷೀಕರಣಕ್ಕೆ ನೆರವಾಯಿತು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಟರ್ಕಿಯ ಒಂದು ತಂತ್ರಜ್ಞಾನವನ್ನ ಬಳಸಿ ಮೂತ್ರಶಾಸ್ತ್ರ ತಜ್ಞರು ಮತ್ತು ಚರ್ಮ ತಜ್ಞರ ಮುಖಾಂತರವಾಗಿ ಇದನ್ನ ಪ್ರೂವ್ ಮಾಡಲಾಗಿದೆ ಕೋರ್ಟ್ನಲ್ಲಿ. ಅಷ್ಟು ಸುಲಭಕ್ಕೆ ಕೋರ್ಟ್ ಯಾವುದನ್ನು ಕೂಡ ಒಪ್ಕೊಳ್ಳೋದಿಲ್ಲ. ಸುಮ್ಮನೆ ಫೋಟೋ ತೋರಿಸಿ, ವಿಡಿಯೋ ತೋರಿಸಿ ಇವ್ರಿಗೆ ಶಿಕ್ಷೆ ಆಗ್ಬಿಡ್ಲಿ ಅಂದ್ರೆ ಕೋರ್ಟ್ ಅಷ್ಟು ಸುಲಭವಾಗಿ ಅದನ್ನ ಒಪ್ಕೊಳ್ಳೋದಿಲ್ಲ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ಹೇಗೆ ದೋಷಿ ಅಂತ ಪ್ರೂವ್ ಆಗಿದ್ದು, ಜೀವಾವಧಿ ಶಿಕ್ಷೆಗೆ ಕಾರಣವಾಗಿದ್ದು ಟರ್ಕಿಯ ಒಂದು ತಂತ್ರಜ್ಞಾನ ಅಂತ ಹೇಳಲಾಗ್ತಾ ಇದೆ. ಅತ್ಯಾಚಾರ ಕೇಸ್ನಲ್ಲಿ